ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ, ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, welcome to my channel Vehicles Dealer. ಇದೊಂದು ಗಾಡಿ ಬಂದೈತೆ, Swaraj 7744 XT ಅಂತ. 2022 ಮಾಡಲ್, 22 ಮಾಡಲ್ ಗಾಡಿ ಇದು. 50 HP ಗಾಡಿ ಬರುತ್ತೆ ನಿಮಗೆ. 835 ಗಂಟೆ ಗಾಡಿ ರನ್ನಿಂಗ್ ಆಗಿದೆ. ಸಿಂಗಲ್ ಓನರು ಗಾಡಿಯಲ್ಲಿ ನಿಮಗೆ ಪವರ್ ಸ್ಟೇರಿಂಗ್ ಬರುತ್ತೆ ಇದು. ಇನ್ಸೂರೆನ್ಸು, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ. ಗಾಡಿ ನಿಮಗೆ ಆಯಿಲ್ ಬ್ರೇಕು, ಆಯಿಲ್ ಕ್ಲಚ್ ಕೊಟ್ಟಿದ್ದಾನೆ. ಲೊಕೇಶನ್ ಗಾಡಿ ಇರೋದು ಬಿಜಾಪುರದಲ್ಲಿ ಐತೆ. ಗಾಡಿಗೆ ಪ್ರೈಸ್ ಹೇಳ್ತಾ ಇರೋದು ಇವರು 6,80,000 ಹೇಳ್ತಾ ಇದ್ದಾರೆ. 6.80 ಹೆಚ್ಚು ಕಮ್ಮಿ ಆಗುತ್ತೆ. ಲೋನ್ ಕೂಡ ಸಿಗುತ್ತೆ ನಿಮಗೆ, ಲೋನ್ ಆಪ್ಷನ್ ಐತೆ. 6,80,000 ಹೇಳ್ತಾ ಇದ್ದಾರೆ, ನೆಗೋಷಿಯೇಟ್ ಆಗುತ್ತೆ ಹೋದರೆ. ಲೊಕೇಶನ್ ಬಿಜಾಪುರಕ್ಕೆ. ಸ್ವರಾಜ್ ಗಾಡಿ, 2022, ಸಿಂಗಲ್ ಓನರ್, 50 HP ಗಾಡಿ ಇದು. ಟೈರ್ ಕಂಡೀಷನ್ ನೋಡ್ತಾ ಇರ್ಬೋದು ನೀವೇ ವಿಡಿಯೋದಲ್ಲಿ. ಎಲ್ಲ 100% ಐತೆ ಟೈರ್ಗಳು, ನೀಟಾಗಿ ಹೊಸ ಟೈರ್ಗಳು. ಮತ್ತು ಇಂಜಿನ್ ಒಂದೇ ಕೊಡ್ತಾ ಇರೋದು. ಉಡ್ಡ ಬಂಪರ್ ಏನು ಕಟ್ಸಿಲ್ಲ. 835 ಗಂಟೆ ಅಷ್ಟೇ ರನ್ನಿಂಗ್ ಆಗಿರೋದು. ಪವರ್ ಸ್ಟೇರಿಂಗ್ ಬರುತ್ತೆ ನಿಮಗೆ ಇದು. 50 HP ಗಾಡಿ. ಗಂಟೆಗೆ ಒಂದು 4ರಿಂದ 4.5 ತಗೊಳ್ಬೋದು ಡೀಸೆಲ್ ಇದು. ಬಿಜಾಪುರ ಲೊಕೇಶನ್ ಐತೆ ಗಾಡಿ. ರೇಟ್ ಬಂದವರು 6,80,000 ಹೇಳ್ತಾ ಇದ್ದಾರೆ. 6.80, ನೆಗೋಷಿಯೇಟ್ ಆಗುತ್ತೆ, ಹೆಚ್ಚು ಕಮ್ಮಿ ಮಾಡಿಕೊಡ್ತಾರೆ. ಮತ್ತು ಲೋನ್ ಕೂಡ ಹಾಕೊಡ್ತಾರೆ. ಲೋನ್ ಆಪ್ಷನ್ ಸಿಗುತ್ತೆ ನಿಮಗೆ ಗಾಡಿದು. ವಿಡಿಯೋ ಕೆಳಗಡೆ ಓನರ್ ನಂಬರ್ ಕೊಟ್ಟಿರ್ತೀವಿ, 9448770898. ಇದು ವಿಡಿಯೋ ಕೆಳಗಡೆ ಐತೆ ನಂಬರ್, ನೋಡಿ ನಂಬರು. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ, ನಮ್ಮ ಕಡೆಯಿಂದ ಹೋದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತಾರೆ. 2022 ಮಾಡಲು ಸ್ವರಾಜ್ ಗಾಡಿ, 50 HP ಗಾಡಿ, ಸಿಂಗಲ್ ಓನರು, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ. 835 ಗಂಟೆ ರನ್ನಿಂಗ್ ಆಗಿದೆ ಗಾಡಿ. ಟೈರ್ ಕಂಡೀಷನು, ಇಂಜಿನ್ ಕಂಡೀಷನ್ ಎಲ್ಲ ನೀಟಾಗೈತೆ. ಇನ್ನು ಉಡ್ಡ ಬಂಪರು ಏನು ಕಟ್ಸಿಲ್ಲ ಗಾಡಿಗೆ. ಮತ್ತು ಇಂಜಿನ್ ಒಂದೇ ಕೊಡ್ತಾ ಇರೋದು, ಸಾಮಾನುಗಳೇನು ಕೊಡ್ತಾ ಇಲ್ಲ. ಬಿಜಾಪುರದಲ್ಲಿ ಐತೆ ಲೊಕೇಶನು. 6,80,000 ಹೇಳ್ತಾ ಇದ್ದಾರೆ, ನೆಗೋಷಿಯೇಟ್ ಆಗುತ್ತೆ. ಯಾರಿಗಾರು ಬೇಕಾಗಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡ್ತಾರೆ. Thank you.